ಎಲ್ಲರಿಗೂ ನಮಸ್ಕಾರ ಮೊದಲೇ ಶುರು ಮಾಡಬೇಕಾದ್ರೆ ಎಸ್ನಾಯ್ಸಾರಿಂದ ಶುರು ಮಾಡಬೇಕು ಸೈನ್ಸ್ ಅಷ್ಟೇ ಮುಂದುವರಿಯಲಿ ಟೆಕ್ನಾಲಜಿ ಅಷ್ಟೇ ಎತ್ತರಕ್ಕೆ ಬೆಳೆದ್ರು ಸಂಬಂಧಗಳು ಅನ್ನೋದು ಹಂಗೇ ಇದೆ ಅದರಲ್ಲಿ ಏನು ಮಾರ್ಪಾಡಾಗಿಲ್ಲ ಆ ಸಂಬಂಧಗಳ ಮೇಲೆ ಸಿನಿಮಾ ಮಾಡಿ ಸೈ ಅನ್ಸ್ಕೊಂಡು ಇವತ್ತಿಗೂ ಅವರು ಒಂದು ಹದಿನೆಂಟು ವರ್ಷದ ಹುಡುಗನ ಥರ ನಿಂತ್ಕೋತಾರೆ ಒಂದು ಸೆಟ್ಟಲ್ಲಿ ಅಷ್ಟೇ ಎನರ್ಜಿಲಿ ಕೆಲಸ ಮಾಡ್ತಾರೆ ಒಬ್ಬರನ್ನ ಹರ್ಟ್ ಮಾಡಿದ್ದು ನಾನು ನೋಡಿದಾಗ ಇವ್ರಿಗೂ ಹಂಗಾಗಿ ನಾನು ಯಾವಾಗಲೂ ಹೇಳ್ತೀನಿ ಅಣ್ಣ ಸಂಬಂಧಗಳ ಮೇಲೆ ಒಂದು ಸಿನಿಮಾ ಮಾಡಿ ನಾನು ನಾನೇ ಬರ್ತೀನಿ ದಯವಿಟ್ಟು ಒಂದು ಸ್ಕ್ರಿಪ್ಟ್ ಮಾಡಿ ಪ್ರೆಸ್ ಪ್ರೆಸ್ ಮುಂದೆನೇ ಹೇಳ್ತಾ ಇದ್ದೀನಿ ಯಾಕೆಂದರೆ ನಮ್ಮದು ಇವತ್ತೇನೇ ಟೆಕ್ನಾಲಜಿ ಮುಂದುವರೆದಿದ್ರು ಅದೇ ಸಂಬಂಧ ಇದೆ ಅದೇ ಅದ್ರದ್ದು ಅದರದ್ದೇ ಆದ ಬೆಲೆ ನಷ್ಟ ಕಷ್ಟ ಅದನ್ನು ತೆಗಿಯೋದಕ್ಕೆ ನೀವು ಬಿಟ್ಟರೆ ಇನ್ನು ಯಾರೂ ಇಲ್ಲ ಇಲ್ಲಿ ದಯಮಾಡಿ ಒಂದು ಸಿನಿಮಾ ಮಾಡಿ ಅದನ್ನು ನಾನು ನಿಂಗೆ ಯಾವಾಗ ಹೇಳ್ತಾರೆ ಓಡಿ ಬರ್ತೀನಿ ಆಯ್ತಪ್ಪ ಶ್ರೇಯಸ್ ಬರಬೇಕಲ್ಲ ಸೊ ಹಂಗಾಗಿ ನಾನು ಯಾವಾಗಲೂ ಎಸ್ ನಾರಾಯಣ್ ಸರ್ ಮೇಲೆ ಮತ್ತು ನಾನೆಲ್ಲ ಶೂಟಿಂಗ್ ಮಾಡಬೇಕಾದ್ರೆ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ ನಾನು ನಿರ್ದೇಶನ ಮಾಡಬೇಕಾದ್ರೆ ಪಾ ಏನು ಮನುಷ್ಯರಪ್ಪ ಬೆಳಿಗ್ಗೆ ಏಳು ಗಂಟೆಗೆ ಶಾರ್ಟ್ ತೆಗೆದು ಕೆಲಸ ಮಾಡ್ತಾ ಇರ್ತಾರೆ ಅಂತ ನಾನು ಏಳು ಗಂಟೆಗೆ ಫಸ್ಟ್ ಶಾರ್ಟ್ ತೆಗೆದು ಕೆಲಸ ಮಾಡ್ತಾ ಇರ್ತೀನಿ ಆವಾಗ ಹೇಳ್ತೀನಿ ಅವರೆಲ್ಲ ನಮ್ಮ ಅವರು ಹುಡುಗರು ಕೇಳ್ತಾರೆ ನಿಮಗೇನು ರೀಶೋಟ್ಗೆ ಬಂದು ಶೂಟಿಂಗ್ ಮಾಡ್ತಾರೆ ನಾನು ಎಸ್ ನೈಟ್ ಸಾರ್ ಹತ್ರ ಕಲಿತೆ ಅದು ಗೊತ್ತಿಲ್ಲಮ್ಮ ಬೆಳಕಿನ ಜಾವ ಬಂತ ತೆಗೆದಾಗ ಅದೇನೋ ಒಂದು ಮೂಡ್ ಕ್ರಿಯೇಟ್ ಆಗುತ್ತೆ ಅದು ನಮ್ಮನ್ನು ಬಿಟ್ಕೊಳ್ಳೋದೇ ಇಲ್ಲ ಅಂದರೆ ಆ ಬಿಸಿಲು ಬೆಳಗುತ್ತೋ ಹಂಗೆ ನಮ್ಮದು ಬೆಳಗ್ತಾ ಹೋಗುತ್ತೆ ಸೊ ಹಂಗಾಗಿ ನಾನು ನಿಮ್ಮಿಂದ ಕಲ್ತಿರೋ ದೊಡ್ಡ ಪಾಠ ಅದು ನಾನು ಎಲ್ಲೇ ನಿರ್ದೇಶನ ಮಾಡಿದ್ರೂ ಅದನ್ನು ಬಿಡೋದಿಲ್ಲ ಸಿನಿಮಾ ಬಗ್ಗೆ ಅಣ್ಣ ಹೇಳ್ದಂಗೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ ಯಾಕಂದ್ರೆ ಇಷ್ಟು ಸರ್ ಯಾವಾಗಲೂ ಯಾವ ಕೆಟ್ಟ ಸಿನಿಮಾಗಳು ತೆಗೆದಿಲ್ಲ ಎಲ್ಲ ಒಂದು ಸಂದೇಶ ಇರುವಂಥ ಸಿನಿಮಾಗಳೇ ತೆಗಿತಾರೆ ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಇಷ್ಟ ಆಗಿದ್ದೇ ಇದೇ ವಿಷಯಕ್ಕೆ ಅವರು ಒಂದು ಸಂದೇಶ ಇದೆ ಇವತ್ತಿನ ಜವಾಬ್ದಾರಿ ಇದೆ ಪೋಷಕರ ಬಗ್ಗೆ ಒಂದು ಗಮನ ಪೋಷಕರಿಗೆ ಮಕ್ಕಳ ಮೇಲೆ ಒಂದು ಗಮನ ಇರಲಿ ಅನ್ನೋರು ಅವರು ಸಹ ಖಂಡಿತವಾಗ್ಲೂ ಬಂದು ಸಿನಿಮಾ ನೋಡಿ ಎಲ್ಲರೂ ನೋಡಿ ಆಮೇಲೆ ಈರೋ ನಮ್ಮ ಶ್ರೇಯಸ್ ನನಗೆ ಈ ಪಾತ್ರ ಮಾಡಬೇಕು ಅಂದಾಗ ಎಸ್ ನಾರಾಯಣ್ ಸರ್ ಅಂದ ತಕ್ಷಣ ನಮಗೇನು ತೊಂದರೆ ಇಲ್ಲ ಅಲ್ಲಿವರೆಗೂ ಮಂಜೂರು ಹೊಡೆದಾಡ್ತಾ ಇದ್ರು ಅವರು ಇವರು ನಮ್ಮ ರಮೇಶ್ ಅವರು ಅಷ್ಟೇ ಕೈ ಕಟ್ಕೊಂಡು ಹಾಕ್ಕೊಂಡು ಗೊತ್ತೇ ಆಗಲ್ಲ ನಾನು ಒಂದೇ ಕೇಳ್ಕೊಳೋದು ಮಂಜಣ್ಣವ್ರೆ ದಯಮಾಡಿ ಪ್ರಮೋಷನ್ನ ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿ ನಿಮ್ಮ ಆಸೆ ಕನಸು ಎಲ್ಲ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಪ್ರಮೋಷನ್ ದೊಡ್ಡ ಇವತ್ತು ನೀವು ಪ್ರಮೋಷನ್ ಮಾಡಿದೆ ಹೋದರೆ ಯಾರೂ ಸಿನಿಮಾಗೆ ಬರೋಲ್ಲ ಈ ಥರದ್ದು ಪ್ರೆಸ್ ಮೀಟ್ಗಳು ಮಾಡ್ತಾ ಮಾಡ್ತಾ ಇನ್ನೊಂದಷ್ಟು ಇಂಟ್ರೆಸ್ಟ್ ತರಿಸ್ತಾ ಇವಾಗ ಭೀಮಾ ರಿಲೀಸ್ ನನಗೆ ಗೊತ್ತು ಅದರದ್ದು ಕಷ್ಟ ಹಿಂಗೆ ನಾನು ಏನು ಪ್ರಮೋಟ್ ಮಾಡಿದೆ ಅಂತ ಒಂದಿದೆ ಒಂದು ಬಿಸ್ನೆಸ್ ಇದೆ ಗಾಂಧಿನಗರದವರು ಅಂದರೆ ಸಿ ನಾವು ನೀವೆಲ್ಲ ಒಂದೇ ಫ್ಯಾಮಿಲಿ ನಾನು ನಿಮ್ಮನ್ನು ಒಂದು ಅಣ್ಣನ ಸ್ಥಾನ ಕೊಟ್ಟಿದ್ದೀನಿ ಹಂಗೆ ಗೌರವಿಸ್ತೀನಿ ನನಗೊಂದು ರೈಟ್ಸ್ ಇದೆ ನಿಮ್ಮ ಹತ್ರ ಕಿತ್ತಾಡೋದಕ್ಕೆ ಪ್ರಮೋಷನ್ ಮಾಡಿ ಚೆನ್ನಾಗಿ ನೀವೆಷ್ಟು ಪ್ರಮೋಟ್ ಮಾಡ್ತೀರೋ ಅಷ್ಟು ಜನ ಬರ್ತಾರೆ ಯಾಕಂದರೆ ಒಳ್ಳೆ ಸಿನಿಮಾಗಳು ಬಂದಿಲ್ಲ ನಾನು ಇವತ್ತು ಹೇಳೋದು ಒಂದು ಸೂಪರ್ ಹಿಟ್ ಆಗುವಂಥ ಒಂದು ಫ್ಯಾಮಿಲಿ ಸಿನಿಮಾ ಕಳ್ಕೊಳೋದು ನಿಮ್ಮ ಕೈಯಲ್ಲಿದೆ ಉಳಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಅದು ಪ್ರಮೋಷನಿಂದ ಮಾತ್ರ ಸಾಧ್ಯ ಇವತ್ತು ಹೇಳಿದೆ ಅಂತ ಈಗ ನೀವು ಅಟೆಂಪ್ಟಾಗಿ ಇಲ್ಲ ಅದು ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ಅಲ್ಲ ದಯವಿಟ್ಟು ಮಾಡಬೇಡಿ ನಮಗೆಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೇನು ಮಾಡ್ಬಿಟ್ರಿ ಇಬ್ಬರು ರಾಕ್ಷಸರಿಗೆ ಕಡಿಮೆ ಊಟ ಕೊಟ್ಬಿಟ್ರಿ ನಮ್ಮ ಆಸೆ ನಿಮ್ಮ ಮಗ ಚೆನ್ನಾಗಾಗಲಿ ಅಂತ ಅವನು ತುಂಬಾ ದೊಡ್ಡ ಸ್ಟಾರ್ ಆಗಲಿ ಅನ್ನೋ ಆಸೆ ಇದೆ ತುಂಬಾ ದೊಡ್ಡ ಮಟ್ಟದ ಪ್ರಮೋಷನ್ ಮಾಡಿ ತುಂಬಾ ಒಳ್ಳೆ ಸಿನ್ಮಾ ಆಗತ್ತೆ ಇದು ಒಳ್ಳೆ ವಿಷಯ ಇದೆ ನೀವು ಹಳೆಯ ಗಾಂಧಿನಗರ ಲೆಕ್ಕಾಚಾರ ಮಾಡಿಕೊಂಡು ಆರು ಮೂರು ಎರಡು ಕನ್ನೆರಡು ಆ ಥಿಯೇಟ್ರಲ್ಲಿ ಇಷ್ಟು ಇಲ್ಲೇ ಇಷ್ಟು ಇಷ್ಟಪಟ್ರೆ ಸಾಕು ಅಂದರೆ ವರ್ಕ್ ಆಗಲ್ಲ ಇದು ಇಲ್ಲ ಆನಿಸ್ಟ್ಲಿ ಇವತ್ತು ನೀವೆಷ್ಟು ಪ್ರಮೋಟ್ ಆ ಸಿನ್ಮಾ ನೋಡ್ತಾರೆ ಸರ್ ನೀವು ಇದು ಅದಕ್ಕೂ ಸ್ಪೆಂಡ್ ಮಾಡಿ ದಯವಿಟ್ಟು ತುಂಬ ಒಳ್ಳೊಳ್ಳೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇದ್ದಾರೆ ನಮ್ಮ ಮಾಧ್ಯಮದವರು ಯಾವತ್ತೂ ಬಿಟ್ಕೊಡಲ್ಲ ನೀವು ಅಂದರೆ ಕನ್ನಡ ಸಿನಿಮಾಗಳನ್ನ ಬಿಟ್ಕೊಡಲ್ಲ ಇವತ್ತು ನೋಡಿ ಇವತ್ತು ಮಲಯಾಳಂ ಸಿನಿಮಾಗಳು ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು ಬೆಂಗಳೂರಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲ ಸೂಪರ್ ಹಿಟ್ ಆಗಿದೆ ಅಂದರೆ ನಾವು ಬೆಂಗಳೂರಲ್ಲಿ ಇದ್ದು ನಾವೇ ಏನು ಮಾಡ್ತಿಲ್ಲ ಬಿಕಾಸ್ ಪ್ರಮೋಷನ್ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ ಅವ್ರಿಗೆ ಬೆಂಗಳೂರು ತುಂಬ ಒಳ್ಳೆ ವಾಸ್ತವ ಆಗ್ಬಿಟ್ಟಿದೆ ಇವತ್ತು ನನಗೆ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂದರೆ ಒಂದು ಒಳ್ಳೆ ಕತೆಗೆ ನಾನೊಂದು ಒಳ್ಳೆ ಪಾತ್ರ ಮಾಡಿದ್ದೀನಿ ಅಂತ ಬಟ್ ನಮ್ಮಿಬ್ಬರಿಗೂ ಅದಿಲ್ಲ ಅಣ್ಣ ಇನ್ನೇನೋ ಇನ್ನೇನು ಬೇರೆ ಏನೋ ಇನ್ನೊಂದೇನೋ ಇನ್ನೊಂದೇನೋ ಹುಟ್ಟಾಕಿ ಆ್ಯಕ್ಟ್ ಮಾಡಬೇಕು ಅಂತ ಹಾಗೆ ಇನ್ನು ಬೃಂದ ಅದ್ಭುತವಾದ ಕಲಾವಿದೆ ಅಣ್ಣ ಹೇಳಿದಂಗೆ ಎಲ್ಲೂ ತಾನು ಒನ್ ಓವರ್ ಮಾಡಿ ನಾನು ನೋಡಲಿಲ್ಲ ಮತ್ತೆ ತುಂಬ ಡೀಸೆಂಟಾಗಿ ಸೆಟ್ಟಲ್ಲಿ ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಗಮನ ಇಟ್ಟು ಮುಂದುವರೆದಂಥ ಒಂದು ಒಳ್ಳೆ ದೊಡ್ಡ ನಟಿ ಆಗ್ತೀವಿ ಕಣಪ್ಪ ನೀನು ಒಳ್ಳೆದಾಗಲಿ ನಿನಗೆ ಗಾಡ್ ಬ್ಲೆಸ್ ಯು ಇನ್ನೇನು ಶ್ರೇಯಸ್ ಅವ್ರ ಬಗ್ಗೆ ಅಂತು ಮಾತಾಡೋಂಗಿಲ್ಲ ಎಷ್ಟು ಬೈತೀವ ನಾನ ಮನೆಗೆ ಹೋದ್ಮೇಲೆ ಪರವಾಗಿಲ್ಲ ಏನೇನು ಬೈತೀಯ ಅಂತ ಹೇಳಿ ಬೈತಾರ ಏ ಬೈಯಲ್ಲ ಅಂತಾದ್ರೂ ಹೇಳಪ್ಪ ಇಲ್ಲಿದ್ರೆ ರಾಂಗ್ ಇನ್ಫಾರ್ಮೇಶನ್ ಹೋಗುತ್ತೆ ಇನ್ನು ಬಗ್ಗೆ ಏನು ಖುಷಿ ಇದ್ರೆ ಅವರು ನಾವು ಅವ್ರಿಗಿಷ್ಟು ಎಕ್ಸ್ಪೀರಿಯನ್ಸ್ಡ್ ಆಗಿ ಇವತ್ತಿಗೂ ಅದೇ ಥರ ಕೆಲಸ ಮಾಡ್ತಾ ಇದ್ದಾರೆ ಆಮೇಲೆ ಇವರಿಬ್ಬರು ಕಾಂಬಿನೇಷನ್ ಅಂದರೆ ಬೇರೆ ಥರದ್ದೇ ಒಂದು ಅನುಭವ ತಂದು ಕೊಡ್ತಾರೆ ಸ್ಕ್ರೀನ್ ಮೇಲೆ ಸೊ ಹಾಗಾಗಿ ಇಡೀ ತಂಡಕ್ಕೆ ಎಸ್ ನಾರಾಯಣ್ ಸರ್ಗೆ ದಯಮಾಡಿ ಒಂದು ಒಳ್ಳೆ ದೊಡ್ಡ ಸ್ಕ್ರಿಪ್ಟ್ ಮಾಡಿ ಕಾಯ್ತಾ ಇದ್ದೀನಿ ನಾನು ಹೇಳಿದ್ದೆ ಮಂಜು ಸರ್ ಬನ್ನಿ ದಯವಿಟ್ಟು ನೀವು